ಹನ್ನೊಂದನೇ ಅಧ್ಯಾಯವಾದ ವಿಶ್ವರೂಪ ದರ್ಶನ ಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ ಹನ್ನೊಂದು, ವಿಶ್ವರೂಪ ದರ್ಶನ ಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಭಗವಂತನ ವಿಶ್ವರೂಪದ ದರ್ಶನವನ್ನು ವಿವರಿಸುತ್ತದೆ. ಇದು ಅರ್ಜುನನಿಗೆ ಭಗವಂತನ ಪರಮ ಸ್ವರೂಪದ ಅರಿವನ್ನು ನೀಡುತ್ತದೆ. ಇದು ಭಗವಂತನ ಶಕ್ತಿ, ಮಹಿಮೆ ಮತ್ತು ಸರ್ವವ್ಯಾಪಿತ್ವವನ್ನು ತೋರಿಸುತ್ತದೆ. ಒಂದು. ಅರ್ಜುನನ ಪ್ರಾರ್ಥನೆ ಮತ್ತು ಕೃಷ್ಣನ ವಿಶ್ವರೂಪ ದರ್ಶನ, ಶ್ಲೋಕ ಒಂದರಿಂದ ಎಂಟು. ಅರ್ಜುನನು ಕೃಷ್ಣನಿಗೆ ತನ್ನ ದೈವಿಕ ರೂಪವನ್ನು ತೋರಿಸಲು ಪ್ರಾರ್ಥಿಸುತ್ತಾನೆ. ಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪವನ್ನು ತೋರಿಸಲು ಒಪ್ಪುತ್ತಾನೆ ಮತ್ತು ದೈವಿಕ ದೃಷ್ಟಿಯನ್ನು ನೀಡುತ್ತಾನೆ. ಸಂಜಯನು ಧೃತರಾಷ್ಟ್ರನಿಗೆ ಈ ದರ್ಶನದ ಬಗ್ಗೆ ವಿವರಿಸುತ್ತಾನೆ. ಎರಡು. ವಿಶ್ವರೂಪದ ವಿವರಣೆ, ಶ್ಲೋಕ ಒಂಬತ್ತರಿಂದ ಮೂವತ್ತೊಂದು. ಅರ್ಜುನನು ಕೃಷ್ಣನ ವಿಶ್ವರೂಪವನ್ನು ನೋಡುತ್ತಾನೆ. ಇದು ಅನಂತ ಮತ್ತು ಅದ್ಭುತವಾಗಿದೆ. ವಿಶ್ವರೂಪದಲ್ಲಿ ಅರ್ಜುನನು ಎಲ್ಲಾ ದೇವತೆಗಳು, ಋಷಿಗಳು ಮತ್ತು ಜೀವಿಗಳನ್ನು ಕಾಣುತ್ತಾನೆ. ಕೃಷ್ಣನು ಎಲ್ಲಾ ದಿಕ್ಕುಗಳಲ್ಲಿಯೂ ಅನಂತ ರೂಪಗಳಲ್ಲಿ ಕಾಣುತ್ತಾನೆ. ಇದು ಅವನ ಸರ್ವವ್ಯಾಪಿತ್ವವನ್ನು ತೋರಿಸುತ್ತದೆ. ಅರ್ಜುನನು ಕೃಷ್ಣನ ಭಯಾನಕ ರೂಪವನ್ನು ನೋಡುತ್ತಾನೆ. ಇದರಲ್ಲಿ ಎಲ್ಲಾ ಜೀವಿಗಳು ಲಯವಾಗುತ್ತಿರುವುದನ್ನು ಕಾಣುತ್ತಾನೆ. ಅರ್ಜುನನು ಕೃಷ್ಣನನ್ನು ಸ್ತುತಿಸುತ್ತಾನೆ ಮತ್ತು ಅವನನ್ನು ಕ್ಷಮಿಸುವಂತೆ ಪ್ರಾರ್ಥಿಸುತ್ತಾನೆ. ಮೂರು. ಅರ್ಜುನನ ಸ್ತುತಿ ಮತ್ತು ಪ್ರಾರ್ಥನೆ, ಶ್ಲೋಕ ಮೂವತ್ತೆರಡರಿಂದ ನಲವತ್ತಾರು. ಅರ್ಜುನನು ಕೃಷ್ಣನನ್ನು ಕಾಲ ಸ್ವರೂಪನೆಂದು ಸ್ತುತಿಸುತ್ತಾನೆ. ಅವನು ಎಲ್ಲಾ ಜೀವಿಗಳನ್ನು ನಾಶಪಡಿಸುವವನು ಎಂದು ಹೇಳುತ್ತಾನೆ. ಅರ್ಜುನನು ಕೃಷ್ಣನನ್ನು ಆದಿದೇವ, ಪುರುಷ ಮತ್ತು ಅವ್ಯಯನೆಂದು ಸ್ತುತಿಸುತ್ತಾನೆ. ಅರ್ಜುನನು ಕೃಷ್ಣನಿಗೆ ತನ್ನ ತಪ್ಪನ್ನು ಕ್ಷಮಿಸುವಂತೆ ಪ್ರಾರ್ಥಿಸುತ್ತಾನೆ ಮತ್ತು ಅವನನ್ನು ತನ್ನ ಸಾಮಾನ್ಯ ರೂಪಕ್ಕೆ ಮರಳುವಂತೆ ಕೇಳಿಕೊಳ್ಳುತ್ತಾನೆ. ನಾಲ್ಕು. ಕೃಷ್ಣನ ಉತ್ತರ ಮತ್ತು ವಿಶ್ವರೂಪದ ಮಹತ್ವ, ಶ್ಲೋಕ ನಲವತ್ತೇಳರಿಂದ ಐವತ್ತೈದು. ಕೃಷ್ಣನು ಅರ್ಜುನನಿಗೆ ಈ ವಿಶ್ವರೂಪವನ್ನು ತೋರಿಸಿದ್ದು ಅವನ ಅನುಗ್ರಹ ಎಂದು ಹೇಳುತ್ತಾನೆ. ಕೃಷ್ಣನು ಹೇಳುತ್ತಾನೆ, ಈ ವಿಶ್ವರೂಪವನ್ನು ಯೋಗ, ತಪಸ್ಸು, ದಾನ ಅಥವಾ ವೇದಗಳಿಂದ ಪಡೆಯಲು ಸಾಧ್ಯವಿಲ್ಲ, ಕೇವಲ ಅನನ್ಯ ಭಕ್ತಿಯಿಂದ ಮಾತ್ರ ಪಡೆಯಬಹುದು. ಕೃಷ್ಣನು ಅರ್ಜುನನಿಗೆ ತನ್ನಲ್ಲಿ ಮನಸ್ಸನ್ನು ನೆಲೆಗೊಳಿಸುವಂತೆ ಮತ್ತು ತನ್ನನ್ನು ಭಕ್ತಿಯಿಂದ ಪೂಜಿಸುವಂತೆ ಹೇಳುತ್ತಾನೆ. ವಿವರವಾದ ಅಂಶಗಳು. ಅರ್ಜುನನ ಪ್ರಾರ್ಥನೆ. ಅರ್ಜುನನ ಪ್ರಾರ್ಥನೆಯು ಭಗವಂತನ ಪರಮ ಸ್ವರೂಪವನ್ನು ನೋಡುವ ಅವನ ಆಸೆಯನ್ನು ತೋರಿಸುತ್ತದೆ. ಇದು ಅವನ ಆಧ್ಯಾತ್ಮಿಕ ಕುತೂಹಲ ಮತ್ತು ಭಗವಂತನ ಬಗ್ಗೆ ಅವನ ಭಕ್ತಿಯನ್ನು ಒತ್ತಿಹೇಳುತ್ತದೆ. ಕೃಷ್ಣನ ವಿಶ್ವರೂಪ ದರ್ಶನ. ಕೃಷ್ಣನ ವಿಶ್ವರೂಪ ದರ್ಶನವು ಭಗವಂತನ ಅನಂತ ಶಕ್ತಿ ಮತ್ತು ಮಹಿಮೆಯನ್ನು ತೋರಿಸುತ್ತದೆ. ಇದು ಭಗವಂತನ ಸರ್ವವ್ಯಾಪಿತ್ವ ಮತ್ತು ಸರ್ವಶಕ್ತಿತ್ವವನ್ನು ವಿವರಿಸುತ್ತದೆ. ವಿಶ್ವರೂಪದ ವಿವರಣೆ. ವಿಶ್ವರೂಪದ ವಿವರಣೆಯು ಭಗವಂತನ ಭಯಾನಕ ಮತ್ತು ಮಂಗಳಕರ ರೂಪಗಳನ್ನು ಒಳಗೊಂಡಿದೆ. ಇದು ಭಗವಂತನು ಸೃಷ್ಟಿ, ಸ್ಥಿತಿ ಮತ್ತು ಲಯದ ಕರ್ತೃ ಎಂದು ತೋರಿಸುತ್ತದೆ. ಅರ್ಜುನನ ಸ್ತುತಿ ಮತ್ತು ಪ್ರಾರ್ಥನೆ. ಅರ್ಜುನನ ಸ್ತುತಿ ಮತ್ತು ಪ್ರಾರ್ಥನೆಯು ಭಗವಂತನ ಬಗ್ಗೆ ಅವನ ಗೌರವ ಮತ್ತು ಭಯವನ್ನು ತೋರಿಸುತ್ತದೆ.
ಇದು ಭಗವಂತನ ಪರಮ ಸ್ವರೂಪವನ್ನು ಅರ್ಥಮಾಡಿಕೊಂಡ ನಂತರ ಅವನಲ್ಲಿ ಉಂಟಾದ ಭಕ್ತಿಯನ್ನು ಒತ್ತಿ ಹೇಳುತ್ತದೆ. ಕೃಷ್ಣನ ಉತ್ತರ ಮತ್ತು ವಿಶ್ವರೂಪದ ಮಹತ್ವ. ಕೃಷ್ಣನ ಉತ್ತರವು ವಿಶ್ವರೂಪ ದರ್ಶನದ ಮಹತ್ವವನ್ನು ವಿವರಿಸುತ್ತದೆ. ಇದು ಭಗವಂತನನ್ನು ಅನನ್ಯ ಭಕ್ತಿಯಿಂದ ಮಾತ್ರ ಪಡೆಯಲು ಸಾಧ್ಯ ಎಂದು ಹೇಳುತ್ತದೆ. ಮುಖ್ಯ ಅಂಶಗಳು. ಭಗವಂತನ ವಿಶ್ವರೂಪ ದರ್ಶನವು ಅವನ ಅನಂತ ಶಕ್ತಿ ಮತ್ತು ಮಹಿಮೆಯನ್ನು ತೋರಿಸುತ್ತದೆ. ಭಗವಂತನು ಸೃಷ್ಟಿ, ಸ್ಥಿತಿ ಮತ್ತು ಲಯದ ಕರ್ತೃ. ಭಗವಂತನನ್ನು ಅನನ್ಯ ಭಕ್ತಿಯಿಂದ ಮಾತ್ರ ಪಡೆಯಬಹುದು. ಭಗವಂತನಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ಅವನನ್ನು ಭಕ್ತಿಯಿಂದ ಪೂಜಿಸಬೇಕು. ಈ ಅಧ್ಯಾಯವು ಭಗವಂತನ ಪರಮ ಸ್ವರೂಪ ಮತ್ತು ಅವನ ಭಕ್ತಿಯ ಮಹತ್ವವನ್ನು ತಿಳಿಸುತ್ತದೆ. ಇದು ಭಗವಂತನನ್ನು ತಿಳಿಯಲು ಮತ್ತು ಅವನನ್ನು ಸೇರಲು ಮಾರ್ಗದರ್ಶನ ನೀಡುತ್ತದೆ.